B S five ಏನಿದೆಯಲ್ಲ, ಅದು ಒಂದು ವರ್ಷ ವ್ಯಾಲಿಡ್ ಕೊಟ್ಟಿದ್ರು ಅವ್ರಿಗೆ, ಒಂದು ವರ್ಷ ವ್ಯಾಲಿಡ್ ಅದು. ಆದಮೇಲೆ ಎವೆರಿ ಸಿಕ್ಸ್ ಮಂತ್ಸ್ ಅವ್ರು ಮಾಡಿಸ್ಬೇಕಿತ್ತು. ಈಗ ಸಿಕ್ಸ್ ನಾರ್ಮ್ಸ್ ಚೇಂಜ್ ಆಗಿದೆ. ಈಗ ಫಸ್ಟ್ ಟೂ ಇಯರ್ಸ್ ಹೇಳ್ತಿದ್ದಾರೆ. ಟೂ ಇಯರ್ಸ್ ಆದಮೇಲೆ ಆದಮೇಲೆ ಎವೆರಿ ಸಿಕ್ಸ್ ಮಂತ್ಸ್ ಒಂದು ಸಾರಿ ಮಾಡಿಸ್ಬೇಕು.
ಹೌದು, ಖಾಸಗಿ ವಾಹನಗಳಲ್ಲಿ ಹೊಗೆ ಹೆಚ್ಚಾಗಿ ಬಂದರೆ ದಂಡ ವಿಧಿಸುವ ಅಧಿಕಾರಿಗಳು ಸರ್ಕಾರಿ KSRTC ಬಸ್ಗಳಿಂದ ಹೊಗೆ ಬಂದರೆ ಏತಕ್ಕೆ ಸುಮ್ಮನಿದ್ದಾರೆ ಎಂಬುದು ತಿಳಿಯದಾಗಿದೆ. ಬಸ್ ಡಿಪೋಗಳಲ್ಲಿ ಹೊಗೆ ತಪಾಸಣೆ ಮಾಡುತ್ತಾರೋ ಇಲ್ಲವೋ, ಹಾಗೆ ರಸ್ತೆಗೆ ಕಳುಹಿಸುತ್ತಾರೋ ಗೊತ್ತಿಲ್ಲವಾಗಲಿ ರಸ್ತೆಗೆ ಇಳಿಯುವ KSRTC ಬಸ್ಗಳಲ್ಲಿ ಸಾಕಷ್ಟು ಬಸ್ಗಳು ಹಳೆಯದ್ದಾಗಿದ್ದು, ಬಸ್ ಮುಂದಕ್ಕೆ ಹೋಗಬೇಕಾದರೆ ಹೊಗೆ ಹೊರಬಿಡಲೇಬೇಕು. ಬಸ್ ಚಾಲಕ ಎಕ್ಸಲೇಟರ್ ಒತ್ತಿದೊಡೆ ಬಸ್ನ ಬಲಭಾಗದಲ್ಲಿದ್ದ ಕಪ್ಪನೆಯ ಹೊಗೆ ಹೊರಬರುತ್ತದೆ. ಈ ಬಸ್ಗಳ ಹಿಂದೆ ಚಲಿಸುವ ವಾಹನ ಸವಾರರು ಕಪ್ಪು ಹೊಗೆಯಿಂದ ಅನಾರೋಗ್ಯಕ್ಕೀಡಾಗುವುದು ಅಥವಾ ಮುಂದೆ ಏನೂ ಕಾಣದೆ ಅಪಘಾತಗಳು ಸಂಭವಿಸುವ ಸಾಧ್ಯತೆಗಳಿವೆ. ಈ ಬಗ್ಗೆ ಸಾಮಾಜಿಕ ಹೋರಾಟಗಾರ ವೆಂಕಟರಾಮರೆಡ್ಡಿ ಅವರು ಮಾತನಾಡಿ ಬಸ್ಗಳ ಸಮಸ್ಯೆ ಬಗ್ಗೆ ಸವಿವರವಾಗಿ ತಿಳಿಸಿದ್ದಾರೆ.
ನಮ್ಮ ballari ನಗರದಲ್ಲಿ ಮತ್ತು ballari ಜಿಲ್ಲೆಯಲ್ಲಿ ಮತ್ತು ಈಶಾನ್ಯ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ K S R T C ಬಸ್ಸುಗಳು ಭಾಳ ದುವ್ಯಸ್ತ ಅಸ್ತವ್ಯಸ್ತನಲ್ಲಿದ್ದಾವೆ. ಅವು ಹೊಗೆ ಬಂದು ನಗರಗಳೆಲ್ಲ ಪೊಲ್ಯೂಷನ್ ಮಾಡ್ತಾಯಿದ್ದವು. ನಗರದಲ್ಲಿ ಅಸ್ತಮಾ ಪೇಷಂಟ್ಗಳು ಮೊದಲೇ ನಮ್ಮ ballari ಧೂಳಿ ಭಾಳ ವಿಪರೀತವಾಗಿ ಇತ್ತು. ಮತ್ತು ಇದು K S R T C ಸರ್ಕಾರ ಬಸ್ಸುಗಳು ಈ ರೀತಿ ಹೊಗೆ ಬಿಟ್ಟರೆ ಆರ್ ಟಿ ಓದವರು ಏನು ಮಾಡ್ತಾಯಿದ್ರು, ಮತ್ತು K S R T C D C ಏನು ಮಾಡ್ತಾಯಿದ್ರು, ಎಷ್ಟು ಬಸ್ಸುಗಳಿದಾವು, ಅದರಲ್ಲಿ ಎಷ್ಟು ಬಸ್ಸುಗಳು ಪೊಲ್ಯೂಷನ್ ಟೆಸ್ಟ್ ಮಾಡಿ ಸರ್ಟಿಫಿಕೇಟ್ ಕೊಡ್ತಾಯಿದ್ರು ಅನ್ನೋದು ಮಾಹಿತಿ ಬಂದಿಲ್ಲ. ಅದರ ಬಗ್ಗೆನೂ ನಾವು ದೂರು ಕೊಡ್ತೀವಿ, ವಿವರ ತಗೊಂತೀವಿ. ಆದರೆ ದಯವಿಟ್ಟು K S R T C D C ಅವರು ಮತ್ತು ಆರ್ ಟಿ ಒ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಿ ಈ ಹೊಗೆ ಬರೋ ಬಸ್ಸುಗಳ ಬಗ್ಗೆ ರಿಪೇರಿ ಮಾಡಿಸ್ಬೇಕು. ಅವು ಇಂಜಿನ್ ವೀಕಾಗಿರ್ತದೆ ಮತ್ತು ಇಂಜನ್ ರಿಪೇರಿ ಮಾಡಿಸ್ಬೇಕು. ಆಮೇಲೆ ಸೀಟುಗಳ ವ್ಯವಸ್ಥೆ ಭಾಳಷ್ಟು ಹದಗೆಟ್ಟಿದೆ. ಒಳಗಡೆ ಬ್ಯಾಡ್ ಸ್ಮೆಲ್, ಕೆಟ್ಟ ವಾಸನೆ ಬಂದು ಪ್ಯಾಸೆಂಜರ್ಗಳಿಗೆ ತುಂಬ ಅನಾರೋಗ್ಯ ಬರ್ತಾ ಇದೆ. Ballari ಯಿಂದ ಬೆಂಗಳೂರುವರೆಗೆ ಹೋಗಿ ಬಸ್ಸುಗಳು ಅದೇ ಪರಿಸ್ಥಿತಿ ಇದೆ.
ಇನ್ನು ಈ ಬಗ್ಗೆ ಸಹಾಯಕ ಪ್ರಾದೇಶಿಕ ಅಧಿಕಾರಿ ಶ್ರೀನಿವಾಸ್ ಗಿರಿ ಅವರನ್ನ ಮಾತನಾಡಿಸಿದಾಗ, ಈ ಬಗ್ಗೆ ಸಾರ್ವಜನಿಕರಿಂದ ದೂರುಗಳು ಬಂದಾಗಲೇ ನಮ್ಮ ಗಮನಕ್ಕೆ ಬರುತ್ತವೆ, ಶೀಘ್ರವೇ ಈ ಬಗ್ಗೆ ಪರಿಶೀಲನೆ ಮಾಡುತ್ತೇವೆ ಎಂಬುದಾಗಿ ತಿಳಿಸಿದ್ದಾರೆ.
ಅಂದರೆ ಗೌರ್ಮೆಂಟ್ ಬಸ್ಗಳು ಹೇಳ್ತೀರಿ. ಈಗ ಗೌರ್ಮೆಂಟ್ ಬಸ್ ಅವ್ರದ್ದೇ ಆದಂಥ ಹೊಗೆ ಸೆಂಟ್ರ್ ಇದೆ. ಸೊ ಅವ್ರು ಯಾವ ಥರ ಚೆಕ್ ಮಾಡ್ಕೊಂಬರ್ತಾರೋ ಅದು ಗೊತ್ತಾಗ್ತಾಯಿಲ್ಲ ನಮಗೆ. ಈಗ ತಾವು ಪಬ್ಲಿಕ್ಸ್ ಹೇಳಿದ ಮೇಲೆ ಹೇಳಿದಾಗೆ ಗೊತ್ತಾಗೋದು. ಈಗ ನೀವು ಹೇಳಿದಿರಿ ಇಷ್ಟು, ಮತ್ತು ನಾವೀಗ ಒಂದು ಸರಿ ಹೋಗಿ ಒಂದು ಸರಿ ಚೆಕ್ ಮಾಡ್ಕೊಂಬರ್ತೀವಿ, ಯಾವ ಥರ ಅವರು ಚೆಕ್ ಮಾಡ್ತಾರೆ, ಅದು ಸರ್ಟಿಫಿಕೇಟ್ ಯಾವ ಥರ ಇಶ್ಯೂ ಮಾಡ್ತಾರೆ ಅಂತ ನೋಡ್ಕೊಂಬಿಟ್ಟು ನಾನು ಅದ್ರ ಬಗ್ಗೆ ಕ್ರಮ ತಗೊಳ್ತೀವಿ.
ಇದು ಪ್ರೈವೇಟ್ ವೆಹಿಕಲ್ಸ್ಗೆ ಹೆಂಗೆ ಯಾವ ಥರ ಸರ್ ಅದು?
ಸೆಂಟರ್ಸ್ ಇದ್ದಾವೆ Ballari ಲಿ, ಒಂದು ನಾಲ್ಕು ಸೆಂಟರ್ಸ್ ಇದೆ. ಅಲ್ಲೇ ಹೋಗಿ ಅವರು ಸರ್ಟಿಫಿಕೇಟ್ ತೊಗೊಂಬರ್ಬೇಕಾಗ್ತದೆ.
ಒಟ್ಟಾರೆಯಾಗಿ ವಾಯು ಮಾಲಿನ್ಯ ಮಾಡುವಂತಹ ಯಾವುದೇ ವಾಹನಗಳಿಂದ ಹೊರಸೂಸುವ ಹೊಗೆ ಪರೀಕ್ಷೆ ಮಾಡಿಸಿ ಅದನ್ನ ಕಡಿಮೆ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ವಾಹನಗಳ ದುರಸ್ತಿ ಮಾಡಿಸಿಕೊಳ್ಳಬೇಕು ಎಂಬುದು ನಮ್ಮ ಕನ್ನಡ ನಾಡು ವಾಹಿನಿಯ ಕಳಕಳಿಯಾಗಿದೆ.